ಇಳಿದು ಬಾ ತಾಯಿ, ಬೇಂದ್ರೆಯವರ ಅಭಿನಂದನ ಗ್ರಂಥ. ಅಭಿನಂದನ ಗ್ರಂಥ. ಈ ಗ್ರಂಥದಲ್ಲಿರುವ 33ನೆಯ ಪ್ರಕರಣಕ್ಕೆ ನಾವು ಹೋಗ್ತಾ ಇದ್ದೇವೆ. ಶಿರೋನಾಮೆ ನಾಲ್ಕು ತಂತಿಯ ವೈಣಿಕ, ಗಂಗಾವತರಣದ ಭಗೀರಥ. ನಾಲ್ಕು ತಂತಿಯ ವೈಣಿಕ, ಗಂಗಾವತರಣದ ಭಗೀರಥ. ಬರೆದವರು ಯಾರು? LSS Sheshagirirao, Kannada ಸಾಹಿತ್ಯದ ಚಿಂತನಶೀಲ ಸಾಹಿತಿ, ಚಿಂತನ ಸಾಹಿತಿ ಅಂತ ಹೆಸರುಗಳಿಸಿದಂಥ ದ್ವಿಭಾಷಾ ಸಾಹಿತಿ, ಇಂಗ್ಲೀಷ್ ಮತ್ತು ಕನ್ನಡದಲ್ಲೇ. ಬಹಳ ಸಜ್ಜನ ಶ್ರೇಷ್ಠ ವ್ಯಕ್ತಿತ್ವದವರು. ನಂದ ಒಂದು ಅನುಭವ ಹೇಳ್ತೇನೆ ಅವ್ರ ಜೋಡಿ. ನಾನು ಅವರಿಗೆ ಪತ್ರ ಬರೆದು ಏನ್ಯಾರೋ ವಿಷಯಗಳನ್ನು ಕೇಳ್ತಾ ಇದ್ದೆ. ಆದರೆ ನಾನು ಸ್ವತಃ ಅವ್ರಿಗೆ ಸೆಲ್ಫ್ ಅಡ್ರೆಸ್ಡ್ ಕವರ್ ಇಡ್ತಾ ಇದ್ದೆ. ಆ ಸೆಲ್ಫ್ ಅಡ್ರೆಸ್ ಕವರ್ನಲ್ಲಿ ಅವ್ರು ಉತ್ತರ ಕಳಿಸ್ತಾ ಇದ್ದರು. ಆ ಕವರ್ ಮೇಲೆ ನನ್ನ ವಿಳಾಸ ಇರ್ತಿತ್ತಲ್ಲ, ಆ ವಿಳಾಸದಾಗ ನನ್ನ ಹೆಸರು ಇಷ್ಟ ಬರೀತಿದ್ದೆ. ಅವ್ರು ನೋಡ್ರಿ, ಪ್ರತಿ ಸಾರಿ ಒಂದು ಮೂರ್ನಾಲ್ಕು ಪತ್ರಕ್ಕೆ ಇರ್ಬೇಕು, ನನ್ನ ಹೆಸರಿನ ಹಿಂದೆ, ಶ್ರೀನಿವಾಸ್ ಕೆ ದೇಸಾಯಿ ಹಿಂದೆ ತಮ್ಮ ಕೈಲೇ ಶ್ರೀ ಅಂತ ಬರೀತಾ ಇದ್ದರು. <laughs> ಇದು ಸಣ್ಣ ವಿಷಯ ಇರ್ಬೋದು, ಆದರೆ ಆ ವ್ಯಕ್ತಿಯ ಹೃದಯ ಅಂಥದ್ದು ಅಂಥೇಳಿ. ಎಲ್.ಎಸ್. ಶೇಷಗಿರಿರಾವ್ ಬೇಂದ್ರೆಯವರ ಈ ಇಳಿದು ಬಾ ತಾಯಿಯಲ್ಲಿ ಒಂದು ಈ ಗಟ್ಟಿಮುಟ್ಟಾದ ಒಂದು ಬರಹ, ಅತ್ಯಂತ ಉತ್ತಮ ಬರಹ ಅಂತ ಹೇಳ್ಬೋದು ನೀವು. ಕನ್ನಡ ಕವಿಗಳಲ್ಲಿ ಕುತೂಹಲಿಯಾದವರು ಒಂದು ದೃಷ್ಟಿಯಿಂದ ಬೇಂದ್ರೆ ಎನ್ನಬಹುದು. <laughs> ಅವರ ಕಾವ್ಯದ ಹರವು ಬೆರಗುಗೊಳಿಸುವಂತಹದು. ಮಾನವನ ಅಸ್ತಿತ್ವದ ವಿವಿಧ ಸ್ತರಗಳ ಅನುಭವಗಳಿಗೆ ಸ್ಪಂದಿಸುವ ಕವಿಜೀವ ಅವರ ಕಾವ್ಯದಲ್ಲಿ ಕಾಣುವಂತೆ ಇನ್ನಾರ ಕಾವ್ಯದಲ್ಲಿಯೂ ಕನ್ನಡದಲ್ಲಿ ಕಾಣುವುದಿಲ್ಲ. ಉದಾಹರಣೆ ಕೊಡ್ತಾರೊಂದು. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಯದಕ್ಕೂ ಎಂದು ಅಧ್ಯಾತ್ಮದ ಸೊಂಕಿಲ್ಲದೆ ನಲ್ಲ ನಲ್ಲೆಯರ ಪ್ರೇಮವನ್ನು ಹಾಡಬಲ್ಲರು ಬೇಂದ್ರೆ.
ಅದೇ ಪ್ರೇಮದ ಸ್ಪರ್ಶದ ಅನುಭವಕ್ಕೆ ಇನ್ನೊಂದು ಉದಾಹರಣೆ, ಚಳಿಗೆ ಬಿಸಿಲಿಗೊಂದೇ ಹದನ ಅವನ ಮೈಯ ಮುಟ್ಟೆ, ಅದೇ ಗಳಿಗೆ ಮೈಯ ತುಂಬ ನನಗೆ ನವಿರು ಬಟ್ಟೆ ಎಂಬ ಭಾಷೆಯ ರೂಪವನ್ನು ತೊಡಿಸಬಲ್ಲರು ಬೇಂದ್ರೆ ಅಂತ ಬರೀತಾರೆ. ಮುಂದೆ ಅದನ್ನೇ ಮತ್ತೊಂದು ಉದಾಹರಣೆ ಕೊಡ್ತಾರೆ. ಹರೆಯದ ತೆರೆ ತೆರೆಗಳಲ್ಲಿ, ಅರೆ ತೆರದಿಹ ಮರೆಗಳಲ್ಲಿ, ಎದೆಯ ಮುದದ ತೊರೆಗಳಲ್ಲಿ, ಸುಧೆಯ ಕುಡಿದ ಹಕ್ಕಿ ಜಿಂಕೆ ಕನಸುಗಳೇ ಬನ್ನಿ, ಕನಸುಗಳೇ ಬನ್ನಿ ಎಂದು ಕರೆಯಬಲ್ಲರು. ಅದರಂತೆ ಅನ್ನ ದೇವರು ಮಾತ್ರ ಇನ್ನೂ ಬರಲಿಲ್ಲೋ ಎಂದು ಇಡೀ ಸಮಾಜದ ಕೊರಗಿಗೆ ಕೊರಳಾಗಬಲ್ಲರು. ದಟ್ಟವಾದ ಪ್ರತಿಮೆಗಳನ್ನು ಒಳಗೊಂಡ ಜೋಗಿಯಂತಹ ಕವನಗಳನ್ನು ಬರೆಯಬಲ್ಲರು. ಇದು ಕವನವೇ ಎಂದು ಸಂಶಯ ಬರುವಂತಹ ವಿಶಿಷ್ಟ ಚಿಂತನೆ ಹರಳುಗಟ್ಟಿದ ಕವನಗಳನ್ನು ಬರುತ್ತಾರೆ. ಜ್ಞಾನಪೀಠದ ಬಹುಮಾನ ಪಡೆದ ಅವರು ನಾಲ್ಕು ತಂತಿಯಲ್ಲಿ ಪರಾಶರ ರೂಪಾ ಕವನದ ಕೆಲವು ಪಂಕ್ತಿಗಳು ಹಿಂಗವಂತ ಬರೀತಾರೋ. ಶರಧನುರೂಪಾ ವಾಣಿ ಪಶ್ಯನ್ ಪಶ್ಯನ್ ಶ್ವಸನ್ ಜಿಘ್ರನ್ ಕ್ಲೀಂಕರಿ ಸೂತ್ರಾಣಿ ಶಬ್ದ ಬ್ರಹ್ಮನಾರಾಣಿ ಛಂದೋಗಮನಚ್ಛಾದನೆ ವ್ಯಕ್ತ ವ್ಯಕ್ತ ಅನುಗ್ರಹಿಸೌ ಸದನೇ ಸದನೇ ವಿಶ್ವಂಚರಂತಿ ಅಭ್ರಾಂತ ಶಾಂತ ಹೃದಯಾಂಕಿತ ಕಾಂತ. <laughs> ಬೇಂದ್ರೆ ಅವರ ಈಚೆಗೆ 15-20 ವರ್ಷಗಳಿಂದ ಬರೆದ ಕವನಗಳು ಬೆಳಗು, ಪಾತರಗಿತ್ತಿ ಪಕ್ಕ, 33 ಕೋಟಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ರುದ್ರವೀಣೆ ಇಂಥ ಕವನಗಳಂತೆ ಇತ್ತೀಚಿನವೂ ಪ್ರಸಿದ್ಧವಾಗಿಲ್ಲ. ಸಾಮಾನ್ಯ ಕಾವ್ಯಪ್ರಿಯರಿಗೆ ಪರಿಚಿತವಾಗಿಲ್ಲ ಎಂಬುದು ನಿಜ. ಆ ಮೊದಲಿನ ಕವನಗಳನ್ನು ಓದಿದಾಗ ಅಥವಾ ಕೇಳಿದಾಗ ಎಷ್ಟೋ ಒಂದೀಟು ಅರ್ಥವಾಯಿತು ಎನಿಸುತ್ತದೆ. ಬೇಂದ್ರೆಯವರಿದ್ದಿದ್ದಾರೆ, ನಾನೇ ನನ್ನ ಗಮಕಿ, ನಾನೇ ನನ್ನ ನಾದಿ ಸಂವಾದಿ, ನಾನೇ ನನ್ನ ವಿಮರ್ಶಕ ವಾಗ್ಮಿ, ಹೀಗೆ ಚತುರಂಗ ಸಿದ್ಧನಾಗಿ ನಾನು ಹೋದ 50 ವರ್ಷಗಳಲ್ಲಿ ಸಾಧನೆ ಮಾಡಿದ್ದೇನೆ. ಈಚೆಗಿನ ಹಲವು ಕವನಗಳು ಪ್ರಶ್ನಾರ್ಥಕ ಚಿಹ್ನೆಗಳಾಗಿಯೇ ಉಳಿಯುತ್ತವೆ ಅಂಥೇಳಿ LSS ಬರೀತಾರೆ. ಆಮೇಲೆ ಬೇಂದ್ರೆಯವರಂತೆ ಭಾಷೆಯನ್ನು ದುಡಿಸಿಕೊಂಡ ಕವಿ ಬೇರೊಬ್ಬರಿಲ್ಲ. ಈ ಮಾತನ್ನು ನಾನು ಹೇಳುವಾಗ ಬಹುಮಟ್ಟಿಗೆ ಪದಗಳ ನಾದಸ್ವರೂಪವನ್ನು ಗಮನದಲ್ಲಿಟ್ಟುಕೊಂಡಿದ್ದೇನೆ. ಪದ್ಯಕ್ಕೂ ಗದ್ಯಕ್ಕೂ ಇರುವ ಒಂದು ಮುಖ್ಯ ವ್ಯತ್ಯಾಸ ಇಲ್ಲಿದೆ. ನವ್ಯ ಕಾವ್ಯದ ಮಾಧ್ಯಮ ಒಂದು ಬಿಳಿಯ ಕಿರಣದಲ್ಲಿ ಅಡಗಿರುವ 7 ವರ್ಣಗಳ ಅಸ್ತಿತ್ವವನ್ನು ಪ್ರಿಸಮ್, ಆ ಮುಪ್ಪಟ್ಟೆಯ ಗಾಜು ನಮ್ಮ ಅನುಭವಕ್ಕೆ ತಂದುಕೊಡುತ್ತದೆ. ಕಾವ್ಯ ಮಾಡುವುದು ಇದೇ ಕ್ರಿಯೆಯನ್ನು ಅಂತ ಬರಿತಾ ಬರಿತಾ ಅಸ್ತಿತ್ವದ ಬಗ್ಗೆ ವಿವರಣೆಯನ್ನು ಬರೆದಿದ್ದಾರೆ ಶ್ರೀ LSS ಅವರು. ನೋಡಿ, ಕನ್ನಡದ ನಾದ ಸಂಪತ್ತನ್ನು ಬೇಂದ್ರೆ ಮೊದಲಿನಿಂದ ಸೂರೆಗೊಂಡಿದ್ದಾರೆ. ನಾಲ್ಕು ತಂತಿಯ ವೈಣಿಕ,ಗಂಗಾವತರಣದ ಭಗೀರಥ. ಭಗೀರಥ ಅಂದರೆ ಎಲ್ಲರಿಗೂ ಅರ್ಥ ಆಗ್ತದೆ, ಗಂಗೆಯಿಂದ ಆತ ತಂದಂಥ ಮಹಾನ್ ಋಷಿ. ವೈಣಿಕ ಅಂದ್ರೆ ವೀಣಾವಾದಕ, ವೀಣೆಯನ್ನು ನುಡಿಸುವವ ಅಂತ. ಯಾವ್ದು ನುಡಿಸ್ಯಾರ ಅವರು? ನಾಲ್ಕು ತಂತಿಯ ಕವನದ ಮೂಲಕ ಆ ನಾಲ್ಕು ತಂತಿಯ ಪುಸ್ತಕದ ಇರಿ ಕವನಗಳ ವೀಣೆಯನ್ನು ನುಡಿಸಿಬಿಟ್ಟಾರ. ಉದಾಹರಣೆ ಕೊಡ್ತಾರೆ, ಜುಮ್ ಜುಮ್ ರುಮ್ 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 ಜುಮ್ ಗುಂಗುಣಂ ಯಮದುಮ್ ದುಮ್, ಈ ಅದು ತುಂಬಿ ಆ ಅದು ತುಂಬಿ ಯಾವುದು ತುಂಬಿ ಇರದೆ, ತುಂಬಿ ಕಳೆದರು ತುಂಬಿ ಉಳಿದರು ತುಂಬಿ ತುಂಬಿ ಬರದೆ. ಆಮೇಲೆ ನೇರವಾಗಿ ನಾಲ್ಕು ತಂತಿಯ ಕವನ ಸಂಗ್ರಹಕ್ಕೆ ಹೋಗ್ತಾರವರು. ನಾಲ್ಕು ಭಾಗಗಳ ಕವನ, ನಾಲ್ಕು ತಂತಿ. ಮೊದಲ ಭಾಗದಲ್ಲಿಯೇ ನಾದವೇ ಪ್ರಧಾನ. ಅದು ಹೆಂಗಪ್ಪ ನಾದ ಈ ಪಂಕ್ತಿಗಳು ಬರ್ತಾವಂದ್ರೆ, ಆವು ಈವಿನ ನಾವು ನೀವಿಗೆ ಆನು ತಾನದ ತನನನ, ನಾನು ನೀನಿನ ನಾನು ನೀನಿನ ಈ ನಿನಾನಿಗೆ ಬೇನೇ ಏನೋ ಜಾಣಿನ. ಹೀಗೆ ಛಂದಸ್ಸನ್ನು ಬಳಸಿಕೊಂಡ ವರಕವಿ ಬೇಂದ್ರೆ ಷಟ್ಪದಿ ಸುನೀತಗಳಂಥ ಸ್ಪಷ್ಟ ರಚನೆಯಿರುವ ಛಂದಸ್ಸನ್ನು ಬಳಸಿದಂತೆಯೇ ಹೊಸ ಹೊಸ ಪದ್ಯ ರೂಪಗಳನ್ನು ಸೃಷ್ಟಿಸಿಕೊಂಡರು. ಉದಾಹರಣೆಗೆ ನಾಲ್ಕು ಭಾಗಗಳ ಕವನ ಬಂಧ ಪಂಕ್ತಿಗಳ ವೇಗವನ್ನು ಭಾವ ಭಾವನೆಗಳ ಓಟಕ್ಕೆ ಹೊಂದಿಸುವ ಅವರ ಶಕ್ತಿ ಅದ್ಭುತ ಅಂತ LSS ಬರೀತಾರೆ.
ಭಾಷೆಯ ಪದ ಸಂಪತ್ತು, ಭಾಷೆಯ ನಾದ ಸಂಪತ್ತು ಎಲ್ಲವನ್ನೂ ಬೇಂದ್ರೆಯವರು ತಮ್ಮ ಶ್ರೇಷ್ಠ ಕವನಗಳಲ್ಲಿ ಬಳಸುವುದು ನಮ್ಮ ಇಂದ್ರಿಯಗಳು ನಿರ್ಮಿಸಿದ ನಮ್ಮ ಜಗತ್ತಿನ ಕೋಟೆಗಳನ್ನು ಒಡೆಯಲಿಕ್ಕಾಗಿ, ಎಲ್ಲೆಗಳನ್ನು ಹಿಂದೆ ತಳ್ಳುವುದಕ್ಕಾಗಿ ಬೇಂದ್ರೆಯವರ ಕಾವ್ಯದ ಮಹತ್ವದ ಲಕ್ಷಣ ಎಂದು ನಾನೆಂದುಕೊಂಡಿದ್ದೇನೆ ಅಂತ ಬರೀತಾರೆ. ಆಮೇಲೆ ಯಾವುದೋ ಒಂದು ತಿರುವಿನಲ್ಲಿ ಜಗತ್ತಿನೊಡನೆ ಇನ್ನೊಂದು ಜಗತ್ತು ರೂಪ ತಾಳುತ್ತದೆ. ಅವರ ಪ್ರಾರಂಭದ ಕವನಗಳಲ್ಲಿ ಈ ವಿಶಿಷ್ಟ ಅನುಭವ ಆಗುತ್ತದೆ. ಆ ಬೆಳಗು ಕವನದಲ್ಲಿ ಗಂಧರ್ವರ ಸೀಮೆಯಾಯಿತು ಕಾಡಿನ ನಾಡು, ಕ್ಷಣದೊಳು ಕಾಡಿನ ನಾಡು, ಶಾಂತಿ ರಸವೇ ಪ್ರೀತಿಯಿಂದ ಮೈದೋರಿ ತಣ್ಣ, ಇದು ಬರೀ ಬೆಳಗಲ್ಲೋ ಅಣ್ಣ, ಇದು ಬರೀ ಬೆಳಗಲ್ಲೋ ಅಣ್ಣ. ಮತ್ತು ನಾಳೆ.